ಕಿರಿಕ್ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ, ಈಗ ಸೌಜನ್ಯನ ಬಗ್ಗೆ ರೇಪೇ ಆಗಿಲ್ಲ ಅಂತೀಯಲ್ಲ, ನೀನ್ ನೋಡಿದ್ಯನಾ? ನೀನ್ ನೋಡಿದ್ದ? ನೀನ್ ಯಾರು? ಒಂದ್ ಹೆಣ್ಣು ಮಗಳ ಶೀಲದ ಬಗ್ಗೆ, ಆಕೆಯ ಜೊತೆ ಏನಾಯ್ತು, ಏನ್ ಕೊಲೆ ಆಯ್ತು ಅಂತ ಹೇಳಕ್ಕೆ ನೀನ್ ನಿರ್ಧಾರ ಕೊಡಕ್ಕೆ ನೀನ್ ಯಾವನಲೇ? ನೀನ್ ಯಾವನು? ನಿಮ್ ತಂದೆ ಬಗ್ಗೆ, ನಿಮ್ ಚಿಕ್ಕಮ್ಮನ ಬಗ್ಗೆ, ನಿಮ್ ತಂಗಿಯಂದ್ರ ಬಗ್ಗೆ ಮಾತಾಡಿದಕ್ಕೆ ನಿನ್ ಮೆಣಸಿನ್ಕಾಯಿ ಇದ್ದಂಗೆ ಆಯ್ತಲ್ಲ. ನೀನ್ ಯಾವನ ಧರ್ಮಸ್ಥಳದ ಬಗ್ಗೆ ನಿರ್ಣಯ ಕೊಡಕ್ಕೆ ನೀನ್ ಯಾವನಲೇ? ಎಷ್ಟೋ ಇಸ್ಕೊಂಡಿದ್ಯಾ ಅವನ ಹತ್ರ? ಎಷ್ಟೋ ಇಸ್ಕೊಂಡಿದ್ಯಾ ಅವ್ನ ದಣಿ ಹತ್ರ? ನಿನ್ ಬಗ್ಗೆ ಮಾತಾಡದೆ ತಾಯಿ ಕರ್ಕೊಂಡ್ ಬಂದ್ ಕುಣಿಸ್ಯ. ಸೌಜನ್ಯ ಬಗ್ಗೆ ಅತ್ಯಾಚಾರನಿಲ್ಲ ಅಂತ ಮಾತಾಡ್ದಲ್ಲ ಏನಾ? ಏಯ್, ನಿನಗೆ ಗೊತ್ತೇನೋ ಏನಾಗಿತ್ತು ಅಂತ? ಏನಾಗಿತ್ತು ಅಂತ ಗೊತ್ತಾ ನಿನ್ಗೆ? ನಿನ್ ಮನೆ ಬಗ್ಗೆ ಮಾತಾಡಿದ್ರೆ ಪರ್ಸನಲ್. ಸೌಜನ್ಯ ಧರ್ಮಸ್ಥಳದಲ್ಲಿ ಹತ್ಯಾಕಾಂಡ ಆಗಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಅದು ಪರ್ಸನಲ್ ಅಲ್ಲ, ಅದು ಬೀದಿ ಬೀದಿ ವಿಚಾರ. ಯಾಕೆ ಅವನ ಶಿಷ್ಯನ ನೀನು? ಅಜಿತ್ ಹನ್ಮಕ್ಕನವ್ರ ಶಿಷ್ಯನ ನೀನು? ಅವನ್ ಮಾತ್ರ ಯಾವ ಜಾತಿ ಧರ್ಮ ಅಂತ ಬೀದಿಲ್ ಕೂತ್ಕೊಂಡು ಕೇಳ್ಬೋದು ಮೈಕ್ ಹಿಡ್ಕೊಂಡು. ಅದೇ ಅವನ ಬಗ್ಗೆ ಕೇಳಿದಾಗ ಅದೆಲ್ಲ ಬೇಕಾ? ನಾನು ಯಾವ ಜಾತಿ ಜೈನು ಅಂತ ನಮಗೆ ಗೊತ್ತಿದೆ, ನೀನು ಶೆಟ್ರ ಗಾಣಿಗ ಅಂತ ಅದನ್ನು ಗೊತ್ತಿದೆ ನಮ್ಗೆ. ಬಟ್ ನಮ್ಮ ವಿಚಾರ ಏನು ಅಂತಂದ್ರೆ, we don't want to do any personal attack. ನಾನು ಮಾಡಿ ಏನ್ ಪ್ರಯೋಜನ? ಕಿರಿಕೀರ್ತಿ ಮೇಲೆ ನಾನು ಯಾಕೆ ಪರ್ಸನಲ್ ಅಟ್ಯಾಕ್ ಮಾಡ್ಲಿ? ನನ್ನ ಪ್ರಶ್ನೆ ಇಷ್ಟೇನೆ, ನಿನ್ನ ತಂದೆ ಬಗ್ಗೆ, ನಿನ್ನ ತಂದೆಯ ಚಿಕ್ಕಮ್ಮ ಮತ್ತೆ ತಂಗಿಯಂದ್ರ ಬಗ್ಗೆ ಮಾತಾಡಿದಕ್ಕೆ ನಿನ್ನ ತಾಯಿ ಕರ್ಕೊಂಡ್ ಬಂದು ಕುಂಡಿಸ್ದಲ್ಲ. ಸೌಜನ್ಯದ ಅತ್ಯಾಚಾರನೇ ಆಗಿಲ್ಲ, ಅದು ಸೆಟ್ಲ್ಮೆಂಟ್ ಆಗಿದೆ ಅಂತ ಅವ್ನ್ ಬೊಗಳ್ತಾನೊಬ್ಬ. ಅವ್ನ್ ಯಾರೋ ಅವನು? ಆ ಬೆಳಗ್ಗೆ ಆದ್ರೆ ಬ್ರಾಹ್ಮಣರ ತರ ವೇಷ ಹಾಕೊಂಡು ಆ ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಪ್ರವಚನ ಕೊಡ್ತಾನೆ. ಮಧ್ಯಾಹ್ನ ಆದ್ರೆ ಏಯ್ ಅಕೌಂಟ್ಗೆ ದುಡ್ಡು ಹಾಕಿ ಅಂತಾನೆ. ಮಧುಗಿರಿ ಅದೇನೋ ಶೋಧಿ ಅಂತೆ, ಮಧುಗಿರಿ ಶೋಧಿ ಅವನ ಹೆಸರು, ಶೋಧಿ ಶೋಧಿ. ಆಮೇಲೆ ಒಂದ್ಸತಿ ನೋಡಿದ್ರೆ ಎಂಡ್ರು ಮಕ್ಕಳನ್ನ ಬಿಟ್ಟಿದೀನಿ ಸನ್ಯಾಸಿ ಅಂತಾನೆ. ಆಮೇಲೆ ಬೆಳಗ್ಗೆ ಹೊತ್ತು ನೋಡಿದ್ರೆ ಬಿಳೆ ಬಟ್ಟೆ ಹಾಕೊಂಡು ಜೈನರ ತರ ಇರ್ತಾನೆ. ಮಧ್ಯಾಹ್ನ ನೋಡಿದ್ರೆ ಗೂಗಲ್ ಪೇ ಹಾಕ್ಬಿಟ್ಟು ಕಾಸು ಕೊಡಿ ಅಂತಾನೆ. ಸಾಯಂಕಾಲ ನೋಡಿದ್ರೆ ಫುಲ್ ಕುಡ್ಕೊಂಡು ತಿನ್ಕೊಂಡು ಏನ್ರೋ ನಿಮ್ ಬಾಳು ಬಿಡ್ರೋ, ಆ ಧರ್ಮಸ್ಥಳ ವಿಚಾರ ಬಿಡ್ರೋ. ಇಡೀ ಸರ್ಕಾರ ಕರ್ಕೊಂಬಂದ್ ನಿಲ್ಸಿ ನನ್ನನ್ನು ಶೇಕ್ ಮಾಡಕ್ಕಾಗಲ್ಲ. ನಾನು ಹೇಳಿದ್ನಲ್ಲ, ನಾನ್ ಜೈಲಲ್ಲಿ ಕೂತ್ಕೊಂಡು ಆ ಸರ್ಕಾರನ ಅಳ್ಳಾಡಿಸ್ದೋನು. ಹೊರಗಡೆ ಬಿಟ್ಟಾಕು, ಅವ್ರು ಗೊತ್ತಾಗ್ಬಿಟ್ಟಿದೆ ಜೈಲಲ್ಲಿ ಹಾಕಿದ್ರು ನನ್ನ ವೇಸ್ಟು ಅಂತ. ಯಾಕಂದ್ರೆ ಅಲ್ಲಿ ಕೂತ್ಕೊಂಡು ಅಳ್ಳಾಡಿಸ್ತೀನಿ. ನಾನು ಯಾರನ್ನೂ ಪರ್ಸನಲ್ ಅಟ್ಯಾಕ್ ಮಾಡಲ್ಲ, ನೀವುಗಳು ಮಾಡ್ತಾರ ಪರ್ಸನಲ್ ಅಟ್ಯಾಕ್. 1000ಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತೋಗಿದ್ದಾರೆ ಅಂತ ಭೀಮಾ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಪಳವಳಿಕೆ ಸಿಕ್ಕಿದೆ. SIT ಅವರು ಒಂದು ಪ್ರೈಮಾ ಫೇಶಿಯಾ ಎವಿಡೆನ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ನಿನ್ನೆ ಟೆಕ್ನಾಲಜಿ ಬಳಸಿ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮದು ಏನ್ರೋ ರೋಗ ಲೇ, ನಿಮ್ದು ಏನ್ರೋ ರೋಗ, ನೀವೇನ್ಕೋ ಬರ್ತೀರಾ ಅಲ್ಲಿ? SIT ತನಿಖೆ ಮಾಡ್ತಾ ಇದೆ. ನೀವ್ ಯಾರನ್ನ ಅಡ್ಡ ಬಂದಾಗೆ ನಾವು ಮಾತಾಡೋದು, ಇಲ್ಲಾಂದ್ರೆ ನಾವು ಮಾತಾಡಲ್ಲ. ನಾನ್ ಯಾಕೆ ಮಾತಾಡ್ಲಿ? ಕಿರಿಕೀರ್ತಿ ನಿನ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ಅವನು ಗಿಳಿಯಾರ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ಗಿಳಿಯಾರು ನುಗ್ಗು ಹೊಡಿತೀನಿ ಅಂತಂದ. ಹೌದಾ? ನೀವು ಒಬ್ರೇನ ಹೊಡಿಯಕ್ ಬರೋದು? ನೀವು ಲೇ, ನೀವು ಒಗ್ಗು ನುಗ್ಗು ಹೊಡಿತೀನಿ ಅಂತ ನಾವು ಗುಂಡಾರ್ಸಿರೋರು.
ನೀವು ಬರೀ ಹೊಡೆಯಕ್ ಬರ್ತದೆ. ನಮ್ಮನ್ನ ಅಟ್ಯಾಕ್ ಮಾಡಿದಾಗ ಗುಂಡಾರ್ಸಿದ್ದೀವಿ. ಏ, ನಮ್ಗೇನ್ ಬರಲ್ವಾ? ಏ, ನೀವು ಒಬ್ಬರೇನ ಗಂಡಸು ಕರ್ನಾಟಕದಲ್ಲಿ? ನಾವು SIT ತೊಂದರೆ ಕೊಡಬಾರ್ದು. ಅಲ್ಲಿ ಸಭೆ ಅಂತೆ, 24ನೇ ತಾರೀಕು ಯಾರೋ ಕರೆದಿರೋ ಸಭೆ, ಅಲ್ಲಿ ಏನೋ ಗಲಾಟೆ ಆಯ್ತು. 24ನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಯಾರನ್ನ ತುಳು ಸತ್ತೋದ್ರು. ಈ ಇನ್ವೆಸ್ಟಿಗೇಷನ್ ನಡೆಯೋವರೆಗೂ ಯಾರು ಗುಡ್ಡೆ ಆಗ್ಬಾರ್ದು ಧರ್ಮಸ್ಥಳದಲ್ಲಿ. Let the investigation complete, let the report be submitted, charge sheet be submitted to the government. ಅಲ್ಲಿವರೆಗೂ ಧರ್ಮಸ್ಥಳದಲ್ಲಿ ಏನಾದ್ರು ಹಿಂದೂಗಳೆಲ್ಲ ಒಂದಾಗಿ, ಮುಸ್ಲಿಂ ಎಲ್ಲ ಒಂದಾಗಿ, ಕ್ರಿಶ್ಚಿಯನ್ಸ್ ಎಲ್ಲ ಒಂದಾಗಿ ಏನು ಹಾಕ್ಕೂಡ್ದು. The investigation should not be diverted or deviated or diluted. ನನ್ನ ಮಕ್ಕಳೆಲ್ಲ ಕರ್ಸ್ಬಿಟ್ಟು ಆ ಇನ್ವೆಸ್ಟಿಗೇಷನ್ ಜೊತೆಲಿ ಇವ್ರದೊಂದು ಗುಂಪುಗಾರಿಕೆ. ಯಾವನಾದ್ರೂ ಹೇಳ್ತಾ ಇದೀನಲ್ಲ, ಲಾ ಅಂಡ್ ಆರ್ಡರ್ನ ಕೈ ತಗೊಂಡ್ರೆ ಖಂಡಿತವಾಗಿ we will show what is the power of law. ನಮ್ಗೇನು ಅನ್ಸಲ್ಲ, ನಾವೇನ್ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ. ಅವ್ರಪ್ಪ ಮಾಡಿರೋದನ್ನ ಹೇಳ್ದೆ, ಅದು ನಾನೇನು ಹುಡ್ಕೊಂಡೋಗ್ ಬಂದಿಲ್ಲ. ಆ ಹೆಣ್ಮಕ್ಳು ಹುಡ್ಕೊಂಬಂದು ಅಣ್ಣ ಮಾತಾಡಿ ನಮ್ ಬಗ್ಗೆ ಅಂತಂದ್ರು. They asked me to speak on behalf of them, I spoke. ಕಿರಿಕ್ ಕೀರ್ತಿ, ನಿನಗೆ ನೋವು ಆಗಿದ್ರೆ ನನಗೆ ಹೆಣ್ಣಿನ ನೋವು ಗೊತ್ತಿದೆಯಲ್ಲ, ನಿನಗೆ ಗೊತ್ತಿಲ್ಲ, ಗೊತ್ತಾಗ್ಲಿ ಅಂತ ಹೇಳಿದ್ದು. ಸೌಜನ್ಯ ಅತ್ಯಾಚಾರ ಆಗಿಲ್ಲ ಅಂತ ಯಾವ್ದೋ ಟಿವಿಲಿ ಕೂತ್ಕೊಂಡು ಬೊಗಳ್ತೀಯಲ್ವಾ, ಹೆಂಗ ಬೊಗಳ್ತೀನಿ ಗೊತ್ತೇನ ಅದು? Do you know what happened, idiot? How dare you speak something on which you don't know? ನಿನಗೆ ಗೊತ್ತಿಲ್ದಿರೋ ವಿಚಾರ ಏನಕ್ಕೋ ಮಾತಾಡ್ತೀಯಾ? ಏನು ಮೂಳೆಗಳು ಅದು ಇದು ಹಾಕ್ತಾರೆ ಅಂತನಾ? ತಿನ್ಕೊಂಡ್ ಸಾಯಿ. ನನಗೇನಂತ ಗತಿ ಬಂದಿಲ್ಲ ಯಾರ ಹತ್ರ ದುಡಿಸ್ಕೊಂಡು ಜೀವನ ಮಾಡಕ್ಕೆ. ಸೀರಿಯಸ್ಲಿ ಇವ್ರಿಗೆಲ್ಲ ಏನಾಗಿದೆ ನಂಗೆ ಅರ್ಥ ಆಗ್ತಾ ಇಲ್ಲ. I am really damn serious. ನಾನು ಯಾರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ಬೇಕಲ್ಲ ಇವಾಗ ಇವನು. ಇವಾಗ ನೀನ್ ಮಾತಾಡ್ತಾ ಇರೋದು ಯಾವ ಶ್ರೇಷ್ಠನೋ ನೀನು? ಆ ಕುವೆಂಪು ಯೂನಿವರ್ಸಿಟಿ ಶಿವಮೊಗ್ಗದಲ್ಲಿ ಓದಿ ತಲೆ ತುಂಬಾ ಲದ್ದಿನೇ ಇದೆ ನಿನಗೆ. ನೀನು ಒಪಿನಿಯನ್ ಫಾರ್ಮ್ ಮಾಡ್ಬೇಕೇ ಹೊರತು ಕೀರ್ತಿ, ನೀನ್ ಯಾವುದು ನಿರ್ಣಯ ಮಾಡಕ್ ಹೋಗ್ಬೇಡ. ನಿರ್ಣಯ ಮಾಡಕ್ಕೆ SIT ಇದಾರೆ, ತನಿಖೆ ಮಾಡಕ್ಕೆ, ನಿರ್ಣಯ ಮಾಡಕ್ಕೆ ನ್ಯಾಯಾಲಯ ಬಾಕಿ ಇದೆ. ಈ ದೇಶದಲ್ಲಿ ಸಂವಿಧಾನ ಇನ್ನ ಜೀವಂತವಾಗಿದೆ. ಓಕೆ, ಯಾರೇ ಅವ್ನ್ BC Patil, BC Patil ಕತೆ ಕೇಳಿ ಅಲ್ಲ ಹೇಳಿದ್ದೀನಿ, ಇನ್ನೊಂದ್ಸತಿ ಹೇಳ್ಬಿಡ್ತೀನಿ, ಯಾಕಂದ್ರೆ ನನಗೂ ನಿದ್ದೆ ಬರಲ್ಲ ಹೇಳಿಲ್ಲ ಅಂದ್ರೆ. BC Patil ಆ ಭೀಮನ್ನ ತಲೆ ಕೆಟ್ಟವನು, ಇನ್ಸೇನ್ ಅಥವಾ ನಿಮ್ಯಾನ್ಸ್ ಪ್ರಾಡಕ್ಟ್ ಅಂತ ಹೇಳ್ತಾನೆ. ಅವನಿಗೆ ಮಾನ ಮರ್ಯಾದೆ ಇದೆ BC ಪಾಟೀಲ್ಗೆ. ಮಗಳು ಅಳಿಯ ಸೂಸೈಡ್ ಮಾಡ್ಕೊಂಡ ನೋಡ್ರಿ. ಇವ್ರ ಮನೇಲಿ ಗಬ್ಬಾಸನೆ ಹೊಡೆದು, ಇಲಿ ಸತ್ತು ಗಬ್ಬಾಸನೆ ಹೊಡೆದ್ರು ಬೀದಿಲಿರೋ ವಿಚಾರಗಳಲ್ಲಿ ಇವ್ರು ಸ್ಟೇಟ್ಮೆಂಟ್ ಮಾಡೋದನ್ನ ನಿಲ್ಸಲ್ಲ. BC Patil ಅಳಿಯ ಸತ್ತೋದ, ಎಲ್ಲಾರ ಮನೇಲೂ ಸಾವಾಗತ್ತೆ, ಎಲ್ಲಾರ ಮನೇಲೂ ನೋವಾಗತ್ತೆ, ಅದು ನಮಗೆ ಗೊತ್ತಿದೆ. ಅಂದ್ರೆ ಇವನು ಈತನ ಮಗಳು ವಿಧವೆ, ಆಕೆ ಜೀವನ ಬಗ್ಗೆ ಎಷ್ಟೇ ಮಾಡಿದ್ರು BC Patil ಧರ್ಮಸ್ಥಳದ ಕಂಪ್ಲೇನೆಂಟ್ ಬಗ್ಗೆ ಏನೋ ಹುಚ್ಚ ಅಂತ ಹೇಳ್ತಾನೆ, ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾನೆ. ಹೊಟ್ಟೆಗೆ ಏನೋ ತಿಂತೀಯಾ BC Patil?
ಇನ್ನೊಬ್ಬ ಬರ್ತಾನೆ, ಇವನು ಯತ್ನಾಳು, ಇವನನ್ನ ಬಿಜೆಪಿಯಿಂದ ಹೊರಗಡೆ ಹಾಕರು, ನಾಲ್ಗೆ ಮಾತ್ರ ಆ ಕಿತ್ತೋಗಿರೋ ಕೆರಾನೇ ಒಂದು. ಓಕೆ, ನಾವೆಲ್ಲ ಪ್ರಗತಿ ಪರ. ಯಾರು ಹೇಳಿದ್ದು ಇದನ್ನ? ಅಶೋಕ್ ಹೇಳಿದ್ದು, ನಾವೆಲ್ಲ ಪ್ರಗತಿ ಪರ ಅಂತೆ. ಇವರೆಲ್ಲ ಏನು ಹಳೆ ಕೆರ. ಏನ್ ಹೇಳೋಣ ನಾವು? ನಾವು ಪ್ರಗತಿ ಪರ, ಹಳೆ ಕೆರ. ಓಕೆ, ಏನ್ ಹೇಳೋಣ ಗುರು? Seriously, we are doubting the integrity. ಅಕಸ್ಮಾತ್ ನೋಡಿ, ನಾವೆಲ್ಲ ಫೋರ್ಸ್ ಮಾಡಿ SIT ಅನ್ನ ರಚನೆ ಮಾಡಿಸಿದ್ವಿ, SITನ ಕೆಲಸ ಮಾಡೋ ರೀತಿ ಮಾಡ್ತಾ ಇದೀವಿ. SITಗೆ ಒಂದಷ್ಟು ರಿಸಲ್ಟ್ ಸಿಕ್ಕಿದೆ. ಅದು ಸೆಂಟ್ರಲ್ಲಿ ಆ ಯೂಟ್ಯೂಬರ್ಸ್ ಮೇಲೆ ಗಲಾಟೆ ಮಾಡಿ ಈಗ 24ನೇ ತಾರೀಕೇನೋ ಕರೆದವ್ರಂತೆ. SP Arun ಅವರೇ, ಯಾರೇ ಕರೀಲಿ, ಓಕೆ, ಅವ್ರ ಮೇಲೆ FIR ಮಾಡಿ. You make it a point that ಏನೋ ಸಿಂಗಲ್ ಎಂಟ್ರಿ ಪಾಯಿಂಟ್ ಅನ್ನ ಧರ್ಮಸ್ಥಳಕ್ಕೆ ಇಡಬೇಕು. ಆ ಸಿಂಗಲ್ ಎಂಟ್ರಿ ಪಾಯಿಂಟ್ ಅಲ್ಲಿ ಎಂಟ್ರಿ, ಆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡೋ ಪ್ರತಿಯೊಬ್ಬರು ಕೂಡ ಏನೋ ಅದು ಅವರು ರೆಕಾರ್ಡ್ ಆಗ್ಬೇಕು, ಪೊಲೀಸರು ರೆಕಾರ್ಡ್ ಮಾಡಬೇಕು ಯಾರು ಎಂಟ್ರಿ ಕೊಡ್ತಾ ಇದಾರೆ ಅಂತ. ಯಾವ ಸಮಾವೇಶ, ಯಾವ ಹಿಂದೂ ಪಂದು ಅವೆಲ್ಲ ಏನು ಒಂದ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇನ್ವೆಸ್ಟಿಗೇಷನ್, ಯಾಕಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ. SP Arun ಅವರೇ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹುಚ್ಚಾಟಗಳನ್ನ ಮರಿತಾ ಇದ್ದಾರೆ. ಈಗ ನಾವು ಬರ್ಬೇಕಾಗಿತ್ತು, ನಾನು ಕೂಡ ಬರ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ. ನಾವು ಅಲ್ಲಿ ಬಂದು ನಮ್ದು ದೊಡ್ಡಸ್ತಿಕೆ ತೋರ್ಸಕ್ಕೆ ನಾವ್ ಅಲ್ಲಿ ಬರೋದು, ಆ ಇನ್ವೆಸ್ಟಿಗೇಷನ್ ಎಕ್ಕುಟ್ಟೋಗೋದು ಬೇಡ. ಹಾಗಾಗಿನೇ we also drop the idea of coming to Dharmasthala. ಧರ್ಮಸ್ಥಳಕ್ಕೆ ಸರ್ಕಾರ ಕಡಿಮೆ ಬಸ್ಗಳನ್ನ ಹಾಕಿ, ಬಸ್ಗಳು ಕೂಡ ಸಂಖ್ಯೆ ಕಡಿಮೆ ಮಾಡಬೇಕು. ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಹೋಗಿ ನಿಂತ್ಕೊಂಡು ಆಮೇಲೆ ಅಲ್ಲಿ ಯಾವನಾರ ಆ ಕೋತಿ ಕೊಂಗ್ನನ್ ಮಕ್ಕಳು ಅವರು ಏನೋ ಗಲಾಟೆಗಳು ಮಾಡೋದು, ಮತ್ತೆ ಮೊನ್ನೆ ತರ ಯೂಟ್ಯೂಬರ್ಸ್ ತರ ಏನಾದ್ರು ಹೆಚ್ಚು ಕಮ್ಮಿ ಆಗೋದು. ದಯಮಾಡಿ ಹಾಗಾಗಿ ಇದಕ್ಕೆಲ್ಲ ಸರ್ಕಾರ ಅವಕಾಶ ಕೊಡಬಾರ್ದು. ಸಂಬಂಧಪಟ್ಟಂತ SP Arun ಅವರು, you make it a point that ಏನೋ ಅಂಟಿಲ್ ಏನೋ SIT completes its investigation, ensure Dharmasthala is out of bound for all this ಸಭೆ ಸಮಾರಂಭ, ಇನ್ಕ್ಲೂಡಿಂಗ್ ಧರ್ಮಸ್ಥಳದ ಆಡಳಿತಗಾರಿಗರನ್ನು ಬಡ್ಡಿ ಇಸ್ಕೊಂಡಿದ್ರಲ್ಲ ಅವ್ರನ್ನೆಲ್ಲ ಬಂದು ಗಲಾಟೆ ಮಾಡಿ ಅಂತ ಹೇಳ್ತಾವ್ರಂತೆ. ಯಾರ್ಯಾರು ಬಡ್ಡಿ ಕೊಟ್ಟವ್ರೆ ಕರ್ನಾಟಕದಲ್ಲಿ ಅವ್ರಿಗೆಲ್ಲರೂ ಬನ್ರಿ, ನಾವು ಬಸ್ ಬುಕ್ ಮಾಡ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ ಅಂತ. Dharmasthala should become a place of out of bound for protest. ಸಭೆ ಸಮಾರಂಭ ಪ್ರೊಟೆಸ್ಟ್ಗಳಿಗೆ ಈ SIT complete ಆಗೋವರೆಗೂ Dharmasthala should be out of bound. ಈ ಆದೇಶವನ್ನ SIT ಪರವಾಗಿ, ಸಾರ್ವಜನಿಕರ ಪರವಾಗಿ SP Arun ಅವ್ರು ಪಾಸ್ ಮಾಡಬೇಕು ಅಂತ ಹೇಳ್ತಾ, ನಾನು ಯಾರ ಮೇಲೂ ಪರ್ಸನಲ್ ಅಟ್ಯಾಕ್ ಮಾಡೋಂಥ ಅವಶ್ಯಕತೆ ಇಲ್ಲ. ನನಗೇನು ಇದರಿಂದ ಏನು ಸಿಗ.